ಕಂಡು ಕಾಣದ ಕೇಳದ ಒಂದು ಕಾಮ ಕರ್ಮಕಾಂಡ ಇದು.
ಸಂತ್ರಸ್ತೆಯರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದಕ್ಕಿಂತ ಬೇಕಾ?
ಹೌದು.
ಅದಕ್ಕಿನ್ನ ಸಾಕ್ಷಿ ಇನ್ನೇನ್ ಬೇಕು? ಒಂದಷ್ಟು ಜನ ಹೇಳ್ತಿದ್ದಾರೆ ಇವನು ವ್ಯಸನಿ ಅಂತ.
ಇವನಿಲ್ಲಿ ಹೆಣ್ಣನ್ನೇ ಹೊಡೆದು ಚಿಂದಿ ಮಾಡಿ ಛಿದ್ರ ಮಾಡಿ ಹೋದ್ನಲ್ಲ, ಇಲ್ಲೂ ಮರು ಚುನಾವಣೆ ಮಾಡಿ.
ಮನೆ ಮನೆಗೂ ಪೆನ್ ಡ್ರೈವ್ ಹೋಗಿದೆ.
ನಮ್ಗೆ ಉತ್ತಮ ನಾಯಕ ಬೇಕು, ಯುವ ನಾಯಕ ಬೇಕು, ಆದ್ರೆ ಈ ರೀತಿ ನಾಯಕ ಬೇಡ.
ಇದೇ ಕೃತ್ಯಗಳು ಬೇರೆ ದೇಶಗಳಲ್ಲಿ ಆಗಿದ್ರೆ, ಅರಬ್ ಕಂಟ್ರೀಸ್ ಅಲ್ಲಿ ಆಗಿದ್ರೆ ಮ್ಯಾಮ್ ಏನ್ ಶಿಕ್ಷೆ
ಒಂದರ್ಥದಲ್ಲಿ ಹೌದು.
ಮೇಡಮ್, ನೀವು ಇನ್ನೊಂದು ಹೇಳ್ತೀನಿ ನಾನು.
ಇರಾನ್ಗಳಲ್ಲಿ ನೋಡಿ.
ಈಗ ಇದೇ ಕೃತ್ಯವನ್ನು ಒಬ್ಬ ಮುಸ್ಲಿಂ ಮಾಡಿದ್ದ ಅಂತ ಅನ್ಕೊಳ್ಳಿ, ಇದನ್ನೇ ಒಬ್ಬ ಜಮೀರ್ ಅಹಮದ್ ಮಾಡ್ದ ಅನ್ಕೊಳ್ಳಿ, ರಾಜಕೀಯ ಬೇಡ ಆದ್ರೂ ಹೇಳ್ತೀನಿ, ಇದನ್ನೇ ಇನ್ನೊಬ್ಬ ಮಾಡ್ದ ಅಂತ ಅನ್ಕೊಳ್ಳಿ, BJP ಅವ್ರು ಬರ್ತಿರ್ಲಿಲ್ವಾ ಮೇಡಮ್ ಬೀದಿಗೆ?
ಹ್ಮ್
JDS ಅವ್ರು ಬರ್ತಿರ್ಲಿಲ್ವಾ? ಈಗ ಎಲ್ಲಿ ಸತ್ತಿದ್ದಾರೆ? ಎಲ್ಲಿ ಸತ್ತಿದ್ದಾರೆ? ಯಾರ್ಯಾರು ಹೋದ್ರಲ್ಲ ಇವ್ರ ಮನೆಗೆ, ನೇಹಾ ಮನೆಗೆ. ನನಗೆ ಕರುಣೆ ಇದೆ, ನನಗೆ ಅದ್ರ ಬಗ್ಗೆ ಮರುಕ ಇದೆ, ಅದ್ರ ಬಗ್ಗೆ ನನಗೆ ನೋವಿದೆ ಒಳಗಡೆ.
ಹ್ಮ್ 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 ನೋವಿದೆ.
ಆದ್ರೂ ನಾ ಹೇಳ್ತೀನಿ, ಫಯಾಜ್ ಮಾಡಿದ್ರೆ ಒಂದು, ಸಂತೋಷ್ ಮಾಡಿದ್ರೆ ಇನ್ನೊಂದು, ಸಲೀಂ ಮಾಡಿದ್ರೆ ಇನ್ನೊಂದು ಅಂತ ಏನಾದ್ರು ಇದೆಯಾ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅಪರಾಧಗಳನ್ನ ಅಪರಾಧಗಳಾಗಿ ನೋಡಿ,
ಎಕ್ಸಾಕ್ಟ್ಲಿ.
ಹೌದು,
ಅದನ್ನ ಧರ್ಮಕ್ಕೇನು ಕನ್ವರ್ಟ್ ಮಾಡ್ತಾ ಇದಾರೆ.
ಜಾತಿ ಲಿಂಗ ಭೇದ ಇಲ್ಲದಂಗೆ ನೋಡಿ,
ರಾಜಕೀಯ ಬೇಡ.
ನಿಮ್ಮ ಹಳದಿ ಕಣ್ಣಿನಿಂದ ನೋಡಬೇಡಿ. ಪ್ರೇಮ ಲವ್ ಜಿಹಾದ್ ಅಂತ ಬಾಯ್ ಬಿಡಿತೀರಿ, ಇನ್ನೇನೋ ಜಿಹಾದ್ ಅಂತ ಬಾಯ್ ಬಿಡಿತೀರಿ. ಇಲ್ಲಿರೋ ಹೆಣ್ಮಕ್ಳು ನಿಮಗೆ ಹಿಂದೂ ಹೆಣ್ಮಕ್ಳ ತರ ಕಾಣ್ತಾ ಇಲ್ವಾ? ನನಗೆ ಆ ಹೆಣ್ಮಕ್ಳೆಲ್ಲ ಹಿಂದೂ ಹೆಣ್ಮಕ್ಳ ತರನೇ ಕಂಡ್ವಪ್ಪ. ಯಾರು ಬುರ್ಕದಲ್ಲಿ ಬಂದದ್ದು ನಾನು ನೋಡ್ಲಿಲ್ಲ ನನ್ ಕಂಡಂತ ವಿಡಿಯೋಗಳಲ್ಲಿ. ಯಾಕೆಲ್ಲ ಬಾಯಿಗೆ ಬೀಗ ಬಡ್ಕೊಂಡಿದ್ದೀರಿ? ಬನ್ನಿ ಬೀದಿಗೆ, ಬನ್ನಿ ಬೀದಿಗೆ ತೋರಿಸಿ. ನೇಹಾ ಮನೆಗೆ ಉದ್ದುದ್ದಕ್ಕೆ ಹೋದ್ರಲ್ಲ, ಬನ್ನಿ ನಾಲ್ಕು ಜನ. ಈಗ ದೂರ್ ಕೊಟ್ಟಿದ್ದಾಳಲ್ಲ, ಆ ಮಹಿಳೆನ ಕರೆಸಿ ಸಾಂತ್ವನ ಹೇಳಿ, ನಾಲ್ಕು ಗೋಡೆಗಳ ಮಧ್ಯೆ ಏನಾದ್ರೂ ಹೇಳಿ, ಗುಪ್ತವಾದ್ರೂ ಆದ್ರೂ ಹೋಗಿ ಹೇಳಿ. ಅಂದ್ರೆ ಜಾತಿ ಜಾತಿ ಮಾಡಕ್ಕೆ ನಿಮ್ಗೆ ರಾಜಕೀಯ ಬೇಕು, ಹೆಣ್ಣಿನ ನೋವುಗಳಿಗಲ್ಲ.
ಶಾಲ್ ಹೊತ್ಕೊಂಡು ರೋಡಲ್ಲಿ ಕಾಂಗ್ರೆಸ್ಗೆ ಧಿಕ್ಕಾರ, ಏನೋ ಪಕ್ಷನೋ ಏನೋ ಸಾಯ್ಲಿ.
ಹಾ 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 ಕಾಂಗ್ರೆಸ್ಗೆ ಧಿಕ್ಕಾರ. ಫಯಾಜ್ ಏನಾದ್ರು ಕಾಂಗ್ರೆಸ್ ಅವ್ರಿಗೆ ಹೋಗಿ ಹೇಳ್ಬಿಟ್ಕೊಂಡಿದ್ನಾ?
ಅದೇ ಬಿಜೆಪಿ ಮಹಿಳೆಯರು ಇವಾಗ ಎಲ್ಲೋದ್ರು?
ಎಲ್ಲೋ ಶ್ರುತಿ ಎಲ್ಲೋದ್ರು?
ಶೋಭಾ ಕರಂದ್ಲಾಜೆ ಹೋದ್ರು.
ನನಗೆ ಶ್ರುತಿ ಅಕ್ಕ ಬೇಕೀಗ.
ಈಗ ನಾವು ಮೇಡಮ್ ರಾಜಕೀಯ ಮಾತಾಡೋದ್ ಬೇಡ.
ನೀವು ಇವತ್ತು ಶ್ರುತಿ ಅಕ್ಕನ ಕರೆಸಿದ್ರೆ ಚೆನ್ನಾಗಿರ್ತಿತ್ತು.
ರಾಜಕೀಯವಾಗಿ ಈಗ ನಮ್ಗೇನ್ ಗೊತ್ತಾ, ಈ ತರ ಪ್ರತಿ ದಿನ ದಿನದಿಂದ ದಿನಕ್ಕೆ ಅತ್ಯಾಚಾರಗಳು, ದೌರ್ಜನ್ಯಗಳು ಮಹಿಳೆಯರ ಮೇಲೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ವಿ. ಆದ್ರೆ ಇಲ್ಲಿ ರಾಜಕೀಯ ಬಿಟ್ಬಿಡ್ಲಿ, ಅಲ್ಲಿರೋ ಮಹಿಳೆಯರ ಆಚೆಗೆ ಬರ್ಲಿ. ಅವರು ಹೆಂಗಸ್ರಲ್ವಾ, ಅವ್ರ ಮನೇಲೂ ಹೆಣ್ಮಕ್ಳುಗಳಿದಾರಲ್ವಾ.
ಹ್ಮ್ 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 ಹ್ಮ್
ಇದನ್ನ ರಾಜಕೀಯವಾಗಿ ನೋಡೋದೇ ಬೇಡ ಇಂಥ ಕೃತ್ಯಗಳನ್ನ. ಇವರು
ಯಾವಾಗ ಒಂದು ಹೆಣ್ಣು ಮಗುಗೆ ಅನ್ಯಾಯ ಆದಾಗ ರಾಜಕೀಯ ಬಿಟ್ಟು ಒಂದು ಹೆಣ್ಣು ಮಗುಗೋಸ್ಕರ ಬಂದು ಮಾತಾಡ್ತಾರೋ.
ಬಿಟ್ಟು ಬನ್ನಿ, ಬಿಟ್ಟು ಬನ್ನಿ, ಬಿಟ್ಟು ಬಂದು ಮಾತಾಡಿ.
ಹೌದು, ಈಗ ಶ್ರುತಿ ಮೇಡಮ್ ಅವರು
ಗ್ಯಾರಂಟಿಗಳು ಬಡವರಿಗೆ ವರದಾನ ಆಗಿತ್ತು.
Exactly ma'am, exactly.
ಆದ್ರೆ ಏನ್ ಮಾತಾಡಿದ್ರು?
ಹೌದು
ಹ್ಮ್
ಭಾಗ್ಯ ಶಕ್ತಿ ಯೋಜನೆ ಬಂದು ದಿಕ್ ತಪ್ಪೋದ್ರು ಅಂತ. ಇದ್ಯಾವ ಯೋಜನೆ ಎಲ್ಲ ಆಯ್ತು?
ಇದು ಹೆಂಗಾಯ್ತು? ಇದನ್ನ ಮಾತಾಡಕ್ಕೆ ನಿಮ್ಗೆ ನಾಲ್ಗೆ ಸತ್ತೋಗಿದ್ಯಾ?
ಹ್ಮ್ ಹ್ಮ್
ಈಗ
ಜೀವಂತವಾಗಿ ಬದುಕಿಲ್ಲ ನೀವ್ಯಾರು ಮಹಿಳಾ ಹೋರಾಟಗಾರರು ಅಂತ ಶಾಲಾ ಹಾಕೊಂಡು ತಿರುಗ್ತಾ ಇರ್ತಿರಲ್ಲ, ಬನ್ನಿ ಇವಾಗ ಮಾತಾಡಿ.
ಎಲ್ಲೂ ಕಾಣ್ತಾನೆ ಇಲ್ಲ ಅವರು.
ಎಲ್ಲೂ ಕಾಣಿಸ್ತಾ ಇಲ್ಲ, ಬನ್ನಿ ಇವಾಗ.
ಹೌದು, ಈಗ ಮೊನ್ನೆ ಒಂದು ಇದ್ರಲ್ಲಿ ಪ್ರೆಸ್ ಇದ್ರಲ್ಲಿ ಹೇಳಿದಾರಲ್ಲ ಶ್ರುತಿ ಮೇಡಮ್ ಅವರು, ತೀರ್ಥಯಾತ್ರೆಗೆ ಹೋಗ್ತೀನಿ ಅಂತ ಎಲ್ಲೆಲ್ಲೋ ಹೋಗ್ತಿದ್ದಾರೆ ಹೆಣ್ಮಕ್ಳು ಅಂತ. ಇವಾಗ ಈ ಹೆಣ್ಮಕ್ಳುಗಳು ಎಲ್ಲೂ ಹೋಗಿಲ್ಲ, ಸ್ವತಃ ಮನೆಗೆ ಬಂದಿರೋದು ಅಲ್ವಾ?
ಅವನೇ ಕರೆಸ್ಕೊಂಡ್ ಮಾಡಿದಾನೆ.
ಸ್ವತಃ ಮನೆಗೆ ಬಂದಿರೋದು
ಬನ್ನಿ ಕೇಳಿ
ಹೌದು ಹೌದು.
ಹೆಣ್ಮಕ್ಳುಗಳು, ಎಲ್ಲೂ ಹೋಗಿಲ್ಲ, ಸ್ವತಃ ಬಂದಿರೋದು.
ಕೇಳಿ.
ಈ ಕೃತ್ಯಕ್ಕೆ ಏನ್ ಹೇಳ್ತೀರಾ?
ಈಗ ನಾಲ್ಗೆ ಸತ್ತು ಬಿದ್ದೋಗಿದ್ಯಾ?
ಈ ಕೃತ್ಯಕ್ಕೆ ಏನ್ ಹೇಳ್ತೀರಾ?
ಹಾ, ನೀವೆಲ್ಲ ಮಹಿಳೆಯರ? ನಿಮ್ಮನ್ನೆಲ್ಲ ನಂಬಿ ನಾವು ಘನತೆ ಗೌರವ ಇಟ್ಟು ಸಮಾಜದಲ್ಲಿ ನಿಮ್ಮನ್ನ ನಾವು ಸೆಲೆಬ್ರಿಟಿ ಮಾಡಿ ನೋಡ್ಬೇಕಾ ಅಂತ ಹೆಣ್ಮಕ್ಳು ನೋಡಿದ ಪಿಕ್ಚರಲ್ಲಲ್ವಾ ನೀನ್ ಬಂದಿದ್ದು ಮೇಲೆ?
ಇಲ್ಲ ಮ್ಯಾಮ್, ಒಂದು ಹೆಣ್ಮಗುನ
ಹೋಗ್ಲಿದ್ದನ್ನ ಹೇಳಕ್ಕೆ ನಿನಗೆ ನೈತಿಕತೆ ಇದೆ? ನಿನ್ನ ವೈಯಕ್ತಿಕ ಬದುಕು ಹೇಗಿದೆ?
ನಾವು ಒಂದು ಟೈಮಲ್ಲಿ ಶ್ರುತಿ ಮೇಡಮ್ ಪಿಕ್ಚರ್ ನೋಡಿ ಅಳ್ತಾ ಇದ್ವಿ ಅಯ್ಯಪ್ಪ ಅಂತ.
ಹಾ,
ಈಗ ಒಂದ್ ರೀತಿ ಅಳ್ತಾ ಇದೀವಿ, ಯಾಕೆ ಇವ್ರು ಈ ತರ ಮನಸ್ಥಿತಿಗಳು ಬಂತು ಅಂತ.
ಏನ್ ಮೇಡಮ್ ತಪ್ಪಿದ್ಯಾ ಮೇಡಮ್ ನಾವು ಮಾತಾಡ್ತಾ ಇರೋದು?
ಇಲ್ಲ ಮ್ಯಾಮ್, ಖಂಡಿತ ತಪ್ಪಿಲ್ಲ.
ಇದನ್ನ ರಾಜಕೀಯವಾಗಿ ಮಾತನಾಡುದು ಅಂತ ಹೇಳ್ತಾರೆ, ಅದಲ್ಲ. ನೀವು ಹೃದಯದಿಂದ ಮಾತಾಡಿ, ಕಣ್ಣಲ್ಲಿ ನೋಡೋದನ್ನ ಮಾತನಾಡಿ, ಕೇಳದನ್ನ ಮಾತನಾಡಿ, ಹೆಣ್ಣನ್ನ ಹೆಣ್ಣಾಗಿ ನೋಡಿ.
ಕೆಲವರು ಹೇಳ್ತಾರೆ ಇದು ಫೇಕ್ ಅಂತ, ಇದು ಸುಳ್ಳು ಅಂತ. ಆದ್ರೆ ಸುಳ್ಳು ಸಾಕ್ಷಿ ಈಗ ಸ್ಟೇಟ್ ಇಂಟೆಲಿಜೆನ್ಸ್ ಟೀಮ್ ರೆಡಿ ಆಗಿದೆ, ಇದು ಸತ್ಯನ ಸುಳ್ಳು ಅಂತ ರೆಡಿ ಮಾಡೋದಕ್ಕೆ. ಆದ್ರೆ ನಾವು ಹೇಳೋದು ಒಂದು, ಅಲ್ಲಿ ಮಹಿಳೆಯರ ಮುಖ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ಅವ್ರಿಗೆ ಅನ್ಯಾಯ ಆಗಿದೆ, ದೌರ್ಜನ್ಯಕ್ಕೆ ಒಳಪಟ್ಟಿರೋರಲ್ವಾ, ಅವ್ರ ವಿರುದ್ಧ ಬನ್ನಿ ಬನ್ನಿ, ಅವ್ರಿಗೆ ಹೆಲ್ಪ್ ಮಾಡೋಣ. ಈಗ ಅವ್ರಿಗೆ
ಸುಳ್ಳು ಅನ್ನೋದಾಗಿದ್ರೆ ಔಟ್ ಆಫ್ ಕಂಟ್ರಿ ಏನು ಕೂಡೋಗ್ಬೇಕಾಗಿತ್ತು ಪ್ರಜ್ವಲ್?
ಹೌದು, ಏನಕ್ಕೆ ಹೋಗ್ಬೇಕು? ಸ್ಟೇ ಆರ್ಡರ್ ಏನಕ್ಕೆ ತರಬೇಕು?
ಹಾ,
ಏನಕ್ಕೆ ತಂದ್ರು ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಬಾರ್ದು ಅಂತ ಯಾಕೆ ತಂದ್ರು?
ಇಲ್ಲೇ ನಿಂತ್ಕೊಂಡು
ಅವ್ರದೆಲ್ಲ ಅಲ್ವಾ?
ಕಾನೂನು ಪ್ರಕಾರ ಪ್ರಕರಣಗಳು ಹೆಂಗೆ ಬೇಲ್ ಆರಾಮಕ್ಕೆ ಸಿಗುವಂತಹ ಕೇಸಸ್ಗಳನ್ನ ಹಾಕಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರೇ ಅಲ್ವಾ ಮೇಡಮ್, ಅಲ್ಲಿ ಕೂತಿರೋರೇ ಅವರಲ್ವಾ?
ಹ್ಮ್
ಅಪ್ಪಣೆ ಮೀರಿ ಕೆಲಸ ಮಾಡಕ್ಕೆ ಅವ್ರಿಗೂ ಶಕ್ತಿ ಇಲ್ವಲ್ಲ ಮೇಡಮ್? ಅಪ್ಪಣೆ ಬೇಡವಾ? ಒಂದಿಲ್ಲಿ ಪ್ರಕರಣ ಹೋದ ತಕ್ಷಣ ಅಲ್ಲಿಂದ ಫೋನ್ ಮಾಡಿ ಕೇಳ್ತಾರಲ್ಲ, ಅಣ್ಣ ಈ ಸೆಕ್ಷನ್ ಹಾಕ್ತಿ, ಅದಕ್ಕಿಂತ ಕಮ್ಮಿದಾಕು ಅಂತ ಹೇಳ್ತಾರೆ, ಹೇಳಿಸ್ತಾರೆ. ಹೆಂಗೆ ರಾತ್ರೋರಾತ್ರಿ ವಿದೇಶಕ್ಕೆ ಹೋದ್ರು? ಕೇಂದ್ರ ಸರ್ಕಾರದ ಏನು ಇಲ್ವಾ ಸಪೋರ್ಟು? ಸಪೋರ್ಟ್ ಇಲ್ದಂಗೆ ಹೆಂಗೋದ್ರು? ನಾನಂತೂ ನಂಬಲ್ಲಪ್ಪ, ನನಗಂತೂ ಗೊತ್ತಿಲ್ಲ ಹೆಂಗ್ ಹೋಗೋದು ವಿದೇಶಕ್ಕೆ ಹೇಳಿ ನೀವು.
ಹ್ಮ್
ವಿದೇಶಾಂಗ ಇವಾಗೇನು ಸ್ವಲ್ಪನೂ ಕಾಣಿಸ್ತಾ ಇಲ್ವಾ? ದೇಶದಲ್ಲಿ ಚರ್ಚೆ ನಡೀತಾ ಇಲ್ವಾ?
ಜೆಸಿಲಾ ಮ್ಯಾಮ್, ನೀವಾಗ್ಲೇ ಮಾತಾಡುವಾಗ ಒಂದು ಹೇಳಿದ್ರಿ, ಇದೇ ಒಂದು ಈ ತರ ಹೀನಾಯ ಕೃತ್ಯವನ್ನ ಅಥವಾ ಸಣ್ಣ ಕೃತ್ಯ, ಮಹಿಳೆಯರ ಶೋಷಣೆ, ಲೈಂಗಿಕ ಕ್ರಿಯೆ ಬಗ್ಗೆ ಏನಾದ್ರು ಶೋಷಣೆ ಆಗಿದ್ರು ಸಮೇತ ಒಬ್ಬ ಮುಸ್ಲಿಂ ಯುವಕ ಅಥವಾ ಮುಸ್ಲಿಂ ಸದಸ್ಯ ಏನಾದ್ರು ಮಾಡಿದಿದ್ರೆ ಈ ಹೋರಾಟ ಇಷ್ಟೇ ತಣ್ಣಗಿರ್ತೈತಮ್ಮ?
ಅದನ್ನೇ ನಾನು ಹೇಳಿದೆ ಸರ್ ಮೇಡಮ್, ನಾನು ಇವರಿಗೆ ರಾಜಕೀಯ ಮಾಡಲಿಕ್ಕೆ ಇವರಿಗೆ ವಸ್ತು ವಿಷಯ ಬೇಕು ಅಲ್ವಾ? ಈಗ ಇದೇ ಒಂದು ಜಮೀರ್ ಅಂತನೋ ಸಮೀರ್ ಅಂತನೋ ಮೊಹಮ್ಮದ್ ಅಂತನೋ ವಿಡಿಯೋ ಬಂದಿದ್ರೆ, ಸಂಸತ್ತೋ ಶಾಸಕನೋ ಯಾರೋ ಒಂದು ಹಾಗಿದ್ರೆ ಇವರ ಹೋರಾಟದ ಮಜಲನ್ನು ಯಾವ ದಿಕ್ಕಿಗೆ ತಗೊಂಡು ಹೋಗ್ತಿದ್ರು ಅಂತ ನಾನು ಅದನ್ನೇ ಹೇಳಿದ್ದು. ಬಿಡ್ತಿದ್ರ ಇವರು? ಎಷ್ಟು ಜನ ಬರ್ತಿದ್ರು? ಎಷ್ಟು ಜನ ಬರ್ತಿದ್ರು ಮೇಡಮ್? ಬಿಡ್ತಿದ್ರಾ? ವಿದೇಶಕ್ಕೆ ಹೋಗ್ಬಿಡ್ತಿದ್ರಾ?
ಹ್ಮ್ ಹ್ಮ್ ಹ್ಮ್.
ಹಾ,
ಎಕ್ಸಾಕ್ಟ್ಲಿ.
ಅಂದ್ರೆ ನಿಮಗೆ ರಾಜಕೀಯ ಮಾಡೋದಕ್ಕೆ, ನಿಮಗೆ ಕೋಮುವಾದಿಗಳಾಗಿ ಮಾತನಾಡಲಿಕ್ಕೆ ನಿಮಗೆ ವಸ್ತು ವಿಷಯ ಏನಾದರೂ ಆಗ್ಬೋದು, ನಿಜವಾದ ದೌರ್ಜನ್ಯಗಳು ನಿಮಗೆ ಕಣ್ಣು ಕಾಣಲ್ವಾ? ಅಲ್ಲಿರೋಳು ಯಾರು ಮುಸ್ಲಿಂ ಹೆಣ್ಮಗಳು ಇಲ್ಲ ಅಲ್ಲಿ, ಅಲ್ಲಿರೋದು ಹಿಂದೂ ಹೆಣ್ಮಗಳೇ. ಧ್ವನಿ ಎತ್ತಿ ಬೀದಿಗೆ ಬನ್ನಿ, ಬಾಯಿಗೆ ಏನು ಹಾಕೊಂಡು ಕೂತಿದ್ದೀರಿ, ಏನ್ ಹಾಕಿದಿರಿ? ಈಗ ನಾವು ನಿಮ್ಗೆ ಯಾವ್ದ್ರಲ್ಲಿ ಹೊಡಿಬೇಕು?
ಇಂತಹ ಸಮಯದಲ್ಲಿ ಹೊರಗೆ ಬರ್ಲಿಲ್ಲ ಅನ್ನೋದಾದ್ರೆ ಹೋರಾಟಗಾರ್ತಿಯರಾಗಿ ಪ್ರಯೋಜನ ಏನು?
ಹಾ, ಯಾವ್ದ್ರಲ್ಲಿ ಹೊಡಿಬೇಕು ನಾವು ನಿಮಗೆ? ಹಾ ಹಾ,
ಅವರನ್ನ ನಾವೇನಕ್ಕೆ ಸಮಾಜದ ನಾಯಕನಾಗಿ ಏನು ಗುರುತಿಸ್ಕೊಳ್ಬೇಕು?
ಏನಕ್ಕೆ ಗುರುತಿಸ್ಬೇಕು? ಹೆಣ್ಮಕ್ಳ ಮೇಲೆ ನಿರಂತರ ಲೈಂಗಿಕ ದೌರ್ಜನ್ಯ ವಿಡಿಯೋ ಮಾಡಿದ್ದಾರೆ ಅಂತಂದ ಮೇಲೆ ಇದು ಎಂತಹ ಘೋರ ಹೇಯ ಕೃತ್ಯ.
ಎಲ್ಲಾದ್ರೂ ಕೇಳಿದ್ರೆ ಈ ತರ ಒಂದು ವಿಷಯನ
ನಾನು ಕೇಳೇ ಇರಲಿಲ್ಲ ಮೇಡಮ್,
ಇದುವರೆಗೂ ನಾವು ಕೇಳಿಲ್ಲ
ನಾ ಕೇಳಿರ್ಲಿಲ್ಲ.
ನಮ್ನ ಇವಾಗ ಎಷ್ಟೋ ಹೈ ಕೇಸಸ್ಗಳನ್ನ
ಇತಿಹಾಸದಲ್ಲೇ ಕಂಡು ಕಾಣದ ಕೇಳದ ಒಂದು ಕಾಮ ಕರ್ಮ ಕಾಂಡ ಇದು.
ಎಕ್ಸಾಕ್ಟ್ಲಿ ಕರೆಕ್ಟ್ ಪಾಯಿಂಟ್.
ಮೇಡಮ್. ಒಂದು ಹೇಳ್ತಾರಲ್ಲ, ತುಂಬಿದ ಕೊಡ ತುಡುಕಿ,
ತುಂಬಿದ್ ಕೂಡ ತುಳುಕೋದಿಲ್ಲ ಅಂತಾರಲ್ವಾ?
ಅದಕ್ಕೆ ಒಂದು ಸಾಕ್ಷಿಯಾಗಿ ಇವಾಗ ಒಂದು ಸ್ಟೇಟ್ಮೆಂಟ್ ಇದಾಗೈತೆ ನೋಡಿ.
ಹ್ಮ್ ಹ್ಮ್
ಅದು ತಮ್ಮನ್ನ ತಾವು ಡಿಫೆನ್ಸ್ ಮೆಕ್ಯಾನಿಸಮ್ನ ಯೂಸ್ ಮಾಡ್ತಿದ್ದಾರೆ.
ಓಕೆ.
ಯಾಕಂದ್ರೆ ನಾವೇನು ರಾಜಕೀಯದಲ್ಲಿ ಇದ್ಕೊಂಡು ಇದನ್ನ ಹೆಂಗೆ ತಗೊಂಡ್ ಹೋಗ್ತಿದೀವಿ ಅಂದ್ರೆ, ಈಗ ಉಚ್ಚಾಟನೆ ಮಾಡಿರೋಂಥದ್ದು, ಈ ಮನೆತನನ ಪ್ರತಿಷ್ಠೆನ ಹೆಚ್ಚಿಸ್ಕೊಳ್ಳುವಂಥದ್ದು ಕೆಲಸಗಳನ್ನ ಮಾಡ್ತಿದ್ದಾರೆ.
ಹ್ಮ್
ಆದ್ರೆ ನಾವು ರಾಜಕೀಯನ ಬಿಟ್ಬಿಡೋಣ, ರಾಜಕೀಯ ನಮ್ಗೆ ಬೇಡವೇ ಬೇಡ. ನಾವಿಲ್ಲಿ ಯಾವ ಪಕ್ಷದವರು ಅಲ್ಲ, ಏನೂ ಅಲ್ಲ, ಜಸ್ಟ್ ನಾವು ಹೆಣ್ಮಕ್ಳ ಪರ ನಿಂತಿರೋರಷ್ಟೇ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಇವರು ಉಚ್ಚಾಟನೆ ಮಾಡೋದು ಬೇಡ, ಏನು ಬೇಡ. ಈ ಒಂದು ಕೃತ್ಯಕ್ಕೆ ಏನು ಕಾನೂನಾತ್ಮಕವಾಗಿ ಶಿಕ್ಷೆ ಇದೆ, ಶಿಕ್ಷೆ ಏನಿದೆ ಈಗ ಸ್ವತಃ ಈಗ ಯಾರು ಸಂತ್ರಸ್ತೆಯರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದಕ್ಕಿನ್ನ ಬೇಕಾ?
ಹೌದು.
ಅದಕ್ಕಿನ್ನ ಸಾಕ್ಷಿ ಇನ್ನೇನ್ ಬೇಕು? ಅದು
ನೀವು ಈ ತರ ಹೈಫೈ ಕೇಸಸ್ಗಳನ್ನ ತುಂಬಾ ಹ್ಯಾಂಡಲ್ ಮಾಡಿದಿರಮ್ಮ.
ಹೌದು.
ಸೊ ಈ ತರ ಸಿಚುವೇಶನ್ ಬಂದಾಗ ನೀವು ಹೇಗೆ ಟ್ರೀಟ್ ಮಾಡಿದ್ರಿ ಇದನ್ನ? ಅಂದ್ರೆ high cases, high profile case.
High profile case ಅಂತಂದ್ರೆ ಇವಾಗ ಚಿತ್ರದುರ್ಗದ ಮುರುಘಾ ಮಠ ಕೇಸ್ ಆಗಿರ್ಬೋದು. ಈ ಕೇಸಲ್ಲಿ ಎರಡು ಹೆಣ್ಮಕ್ಳು ಬಂದ್ರು, ಹೌದು ನಮ್ಮ ಮೇಲೆ ನಿರಂತರವಾಗಿ 3 ವರ್ಷದಿಂದ ದೌರ್ಜನ್ಯ ಆಗ್ತಿದೆ.
Exactly ma'am, ಈ ವಿಷಯವಾಗಿ ನಿಮ್ ಜೊತೆ ನಾವು ಸಪ್ರೇಟ್ ಇಂಟರ್ವ್ಯೂ ತಗೊಂಡೇ ತಗೋತೀವಿ, because ಇದು ತುಂಬಾ ಪ್ರಮುಖವಾದಂತಹ ಕೇಸ್. ಇದರಲ್ಲಿ ನೀವು ಯಾವ ರೀತಿ ಕ್ರಮ ವಹಿಸ್ಕೊಂಡ್ರಿ, ಯಾವ ರೀತಿ ಈ ಕೇಸಸ್ ಅನ್ನ ಸಕ್ಸಸ್ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಸಪ್ರೇಟ್ ನಾವು ಇಂಟರ್ವ್ಯೂ ತಗೊಂಡೇ ತಗೋತೀವಿ ಮ್ಯಾಮ್.
Okay madam.
ಓಕೆನಾ? ಸೊ ಇಂತಹ ಕೇಸಸ್ ಬಂದಾಗ ನೀವು ಯಾವ ರೀತಿ ಸಂತ್ರಸ್ತರಿಗೆ ನೀವು ಸೊಲ್ಯೂಷನ್ಗಳನ್ನ ಕೊಡ್ತಾ ಇದ್ರಿ?
ಇಲ್ಲಿ ಏನಂದ್ರೆ ನೇರವಾಗಿ ಅವ್ರು ಬಂದಿದ್ರಿಂದ ನಮ್ಗೆ ಪ್ರಾಬ್ಲಮ್ ಆಗ್ಲಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಇದು ಪೋಕ್ಸೋ ಕೇಸ್ ಆಗಿರೋದ್ರಿಂದ ಇಲ್ಲಿ ಮೈನರ್ ಆಗಿದ್ರು ಮಕ್ಳುಗಳು. ಈಗ ನೇರವಾಗಿ ಬಂದ್ರು, ಅವ್ರ ಕಷ್ಟಗಳನ್ನ ಹೇಳಿದ್ರು, ಅವ್ರ ಜೊತೆಗೆ ನಮ್ ಜೊತೆಗೆ ಇನ್ನಷ್ಟು ಒಂದಷ್ಟು ಬಾಲಕಿಯರು ಅನುಭವಿಸ್ತಿದ್ದಾರೆ ಅಂತ ಹೇಳಿದ್ರು. ಆದ್ರಿಂದ ಈ ಕೇಸ್ನ ನಾವು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಸಂಸ್ಥೆ ಹೆಂಗೆ ತಗೊಂಡೋಗ್ಬೇಕು ಒಂದು ರೀತಿನಲ್ಲಿ ತಗೊಂಡೋಗ್ತು. ಆದ್ರೆ ಇಲ್ಲಿ ಏನು ಅಂತಂದ್ರೆ ಸಂತ್ರಸ್ತೆಯರು ಮಹಿಳೆಯರಾಗಿದ್ದಾರೆ. ಮಹಿಳೆಯರು ಅಂತ ಅಂದ್ರೆ ಸಾಮಾನ್ಯವಾಗಿ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತವ್ರು.
ಹೌದು ಹೌದು.
ಇವಾಗ ಒಂದು ಸ್ಥಾನದಲ್ಲಿರೋದು ಒಂದು ಅಧಿಕಾರಿಯಾಗಿರೋದು, ಇನ್ನೊಂದು ಮನೆ ಒಡತಿಯಾಗಿರೋಂಥದ್ದು, ಒಂದು ಸೊಸೈಟಿನಲ್ಲಿ ತಂದೆ ಆದ ಒಂದು ಛಾಪನ್ನ ಮೂಡಿಸಿ ಇವಾಗ ಒಂದು ಅಧಿಕಾರಕ್ಕೆ ಬರ್ತೀವಿ, ಇವಾಗ ಎಷ್ಟೆಲ್ಲ ಕಷ್ಟಪಟ್ಟು ಮನೇಲಿ ಓದ್ಕೊಂಡು ಮದ್ವೆ ಆಗಿ ಒಂದು ಸಂಸಾರನ ನೋಡ್ಕೊಂಡು ತಂದೆ ಆದ ಒಂದು ಗೌರವನ ಒಂದು ಸ್ಥಾನನ ಪಡ್ಕೊಂಡಿರೋಂಥ ಒಂದು ಮಹಿಳೆ ಆಗಿರ್ತಾಳೆ. ಇಲ್ಲಿ ಸಾಮಾನ್ಯವಾಗಿ ಆಲ್ಮೋಸ್ಟ್ ಎಲ್ಲಾ ವಿಡಿಯೋದಲ್ಲಿ ಬರೋಂಥವ್ರು ಮಿಡಲ್ ಏಜ್ನವರೇ ಇದ್ದಾರೆ. ನಾವು ನೋಡಿದ್ದ ವಿಡಿಯೋಗಳ ತುಣುಕುಗಳಲ್ಲಿ ಮಹಿಳೆಯರೇ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಮಹಿಳೆಯರ ಮನಸ್ಥಿತಿ ಹೆಂಗೆ ಅಂತಂದ್ರೆ ಇವಾಗ ಅಲ್ಲಿ ಮಾಡ್ಕೊಳ್ಳೋಂಥ ವ್ಯಕ್ತಿದು ಮುಖ ತೋರಿಸ್ತಾ ಇಲ್ಲ ಒಂದು, ಇನ್ನೊಂದು ಮಹಿಳೆಯ ಮುಖ ಅಚ್ಚುಕಟ್ಟಾಗಿ ನಮ್ಗೆ ಕಾಣಿಸ್ತಾ ಎದ್ದು ಕಾಣಿಸ್ತಾ ಇರೋಂಥದ್ದು ಇನ್ನೊಂದು. ಈ ಕೃತ್ಯನ ನಾವು ಹೆಂಗೆ ಖಂಡಿಸ್ಬೇಕಂತ ಅಂದ್ರೆ ಇವ್ರ ಮುಖ ಜನ ನೋಡ್ಬಾರದಂತೆ, ಇವ್ರ ಮುಖ ಮಾತ್ರ ಜನ ನೋಡ್ಬೇಕಂತೆ. ಇದು ಎಷ್ಟು ಘನ ಘೋರ ಕೃತ್ಯ ಅಂತ ಅಂದ್ರೆ ಈ ನೊಂದ ಮಹಿಳೆ ಇವಾಗ ಫ್ಯಾಮಿಲಿಲಿ ಏನ್ ಆನ್ಸರ್ ಮಾಡ್ಬೇಕು, ಈ ಕೃತ್ಯಕ್ಕೆ ಒಳಗಾಗಿ ಸೊಸೈಟಿಗೆ ಏನ್ ಆನ್ಸರ್ ಕೊಡ್ಬೇಕು, ಈ ಮಾನಸಿಕ ಸ್ಥಿತಿನ ಜೊತೆ ಈ ತುಮುಲಗಳ ಜೊತೆ ಹೆಂಗೆ ಹೊಡೆದಾಡ್ಬೇಕು?
ಹೌದು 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 ಹೌದು
ಈಗ ನೋಡಿ, ಮನೆಯಲ್ಲಿ ಯಾರಾದ್ರೂ ನಮ್ಗೆ ಈಗ ಮನೆಯಲ್ಲೇ ತಗೊಳ್ಳಿ, ಯಾರಾದ್ರೂ ನಮ್ಗೆ ಅವಮಾನ ಮಾಡಿದ್ರೆ ಅದನ್ನ ನಾವು ಅದರಿಂದ ಆಚೆ ಬರಕ್ಕೆ ಒಂದು ವಾರ ಬರ್ಬೇಕಾಗುತ್ತೆ.
ಹೌದು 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 ಹೌದು.
ಒಂದು ವಾರ ತಗೋತೀವಿ ಒಂದು ಅವಮಾನನ ಸಹಿಸ್ಲಿಕ್ಕೆ, ನಾವು ನಾರ್ಮಲೈಸ್ ಮಾಡ್ಕೊಳ್ಳೋದಿಕ್ಕೆ. ಈಗ ಈವನ್ ಈ ಇತ್ತೀಚೆಗಂತೂ ತಂದೆ ತಾಯಿಗಳು ಮಕ್ಳಿಗೆ ಭಯ ಆಗೇ ಇಲ್ಲ ಅಲ್ವಾ?
ಎಕ್ಸಾಕ್ಟ್ಲಿ.
ಒಂದು ಫೇಲ್ ಆದ್ರೂ ಆತ್ಮಹತ್ಯೆ ಪ್ರಕರಣಗಳನ್ನ ನೋಡ್ತಾ ಇದೀವಿ, ತಂದೆ ಬೈದ್ರು ಅಂತಾನು ನಾವು ಅಲ್ವಾ? ಈಗ ಮಕ್ಳು ಹಾಸ್ಟೆಲ್ ಅಲ್ಲಿ ಇರಕ್ಕಾಗಲ್ಲ, ಹೊಂದಾಣಿಕೆ ಮಾಡೋಕ್ಕಾಗಲ್ಲ. ಎಷ್ಟು ಈಗ karnataka ರಾಜ್ಯ 5ನೇ ಸ್ಥಾನದಲ್ಲಿದೆ ಆತ್ಮಹತ್ಯೆ ಪ್ರಕರಣದಲ್ಲಿ. ಈಗ ಈ ಕೃತ್ಯಗಳನ್ನ ನೋಡೋಂಥ ಮಕ್ಳುಗಳು ಈಗ ನಿಮ್ ತಾಯಿ ಕಣೋ, ನಿಮ್ಮ ಅಮ್ಮ ಕಣೋ ಅಂತ ಅಂದ್ರೆ ಅದು ಎಷ್ಟ್ರ ಮಟ್ಟಿಗೆ ಆಕೆ ಅದನ್ನ ಫೇಸ್ ಮಾಡ್ತಾಳೆ ಅನ್ನೋದನ್ನ ನಾವು ನಿಜವಾಗ್ಲೂ ಅಲ್ಲಿರೋಂಥ ಸಂತ್ರಸ್ತರೇ ಅನುಭವಿಸೋದನ್ನ ಒಂದ್ಸಲ ಮಾತಾಡಿಸ್ಬೇಕು, ಸಾಂತ್ವನ ಕೊಡ್ಬೇಕು ಅಂತ ಅನ್ನಿಸ್ತದೆ. ಯಾಕಂದ್ರೆ ಫಸ್ಟ್ ನಾವು ಮಾಡ್ಬೇಕಾಗಿರೋದು ಸಂತ್ರಸ್ತೆಗೆ ಮಾನಸಿಕವಾಗಿ ಸಾಂತ್ವನ. ಈ ಸಾಂತ್ವನನ ಯಾರು ಮಾಡ್ತಾ ಇದ್ದಾರೆ ಅದು ನಮ್ಗೆ ಬೇಕು ಅಲ್ವಾ?
ಹ್ಮ್ ಹ್ಮ್.
ಇವಾಗ ಸಾಂತ್ವನ ಅಂದ್ರೇನು? ಈಗ ಫಸ್ಟ್ ಆಫ್ ಆಲ್ ಈಗ ಮಹಿಳೆ ಯಾರು, ಎಷ್ಟು ಜನ ಅಧಿಕಾರಿಗಳಿದ್ದಾರೆ, ಎಷ್ಟು ಜನ ಮನೆಗೆ ಹೋಗಿ ಸಾಂತ್ವನ ಇದ್ದಾರೆ. ಮೊನ್ನೆ ನೇಹ ಮನೆಗೆ ಮಾಳವಿಕಾ ಅವ್ರು ಹೋಗಿದ್ರು. ಈಗ ಇವರು ಸಂತ್ರಸ್ತೆ ತಾನೆ. ಈಗ ನೇಹ ಒಂದೇ ಸಲ ಅದು ಕೊಲೆ ಅಂತ ಇದಾಯ್ತಪ್ಪ. ಆದ್ರೆ ಇವರು ದಿನನಿತ್ಯ ಕೊಲೆ ಆಗ್ತಿದ್ದಾರೆ. ಇಲ್ಲಿ ಮಾನಸಿಕವಾಗಿ ದಿನನಿತ್ಯ ಕೊಲೆ ಆಗ್ತಿದ್ದಾರೆ.
ಎಕ್ಸಾಕ್ಟ್ಲಿ.
ಒಂದು ಕುಟುಂಬದಿಂದ, ಒಂದು ತಾನು ವಾಸಿಸೋ ಸಮುದಾಯದಿಂದ, ಇನ್ನೊಂದು ಸಮಾಜದಿಂದ. ಯಾಕಂದ್ರೆ ಇವ್ರ ಮುಖಗಳನ್ನ ಎಲ್ಲ ನೋಡಿದ್ದಾರೆ. ಅವ್ರೀಗ ಹೊರ್ಗಡೆ ಹೆಂಗೆ ಬರ್ತಾರೆ, ಇದನ್ನ ಹೆಂಗೆ ನಾರ್ಮಲೈಸ್ ಆಗಿ ತಗೋತಾರೆ, ಇದನ್ನ ಮುಂದೆ ಒಂದು ದಿನ ಇವರು ಯಾವ ನಿರ್ಧಾರಗಳನ್ನ ತಗೋತಾರೆ ಸಮಾಜದಲ್ಲಿ, ಇವ್ರ ಜೊತೆ ನಿಲ್ಲೋರು ಯಾರು? ಈ ಮಹಿಳೆಯರ ಜೊತೆ ಇವ್ರೇನೋ ಕರೆಸ್ಕೊಂಡ್ರಪ್ಪ, ವಿಡಿಯೋ ಮಾಡಿದ್ರು, ಆದ್ರೆ ಈ ಮಹಿಳೆಯರು ಜೀವನ ಇರೋವರೆಗೂ ಕೊಲೆನೇ. ಇವರು ಮಾನಸಿಕವಾಗಿ ದಿನ ದಿನ ಕೊಲೆ ಆಗ್ತಾ ಹೋಗ್ತಿರ್ತಾರೆ ಇವರು.
ಕಂಪ್ಲೀಟ್ ಚಿತ್ರಣವನ್ನ ಈ ರೀತಿ ಪ್ರದರ್ಶನ
ಈ ರೀತಿ ಯಾಕೆ ಮಾಡ್ಬೇಕು?
ಮಾಡೋದನ್ನೆಲ್ಲ ಮಾಡಿ ತಾನು ಎಸ್ಕೇಪ್ ಆದ.
ಈಗ ನಾವು ಕೇಳೋದು ಒಂದೇ ಮೇಡಮ್, ಸೆಕ್ಷುವಲಿ ಅದು ನ್ಯಾಚುರಲ್ ಆಗಿ ನಡೆಯುವಂಥ ಪ್ರೋಸೆಸ್ನ ನೀ ಯಾಕೆ ವಿಡಿಯೋ ಮಾಡಿದೆ? ಅದು ನಮ್ಗೆ ನಾವು ಕೇಳ್ತಾ ಇರೋಂಥ ಪ್ರಶ್ನೆ.
ಒಬ್ಬ ಯುವ ರಾಜಕಾರಣಿ, ಅದು ಅಂತಹ ದೊಡ್ಡ ಮನೆತನದವರು ಸಾಮಾನ್ಯ ಮನೆ ಕೆಲಸದವ್ರ ಹತ್ರನು ಹಿಂಗ್ ನಡ್ಕೊಳ್ತಾರೆ ಅಂದ್ರೆ
ಹೌದು,
ಸೈಕೋ ಇರ್ಬೋದು,
ಇಲ್ಲ ಸೈಕೋ ಈಗ
ಮಾನಸಿಕ ರೋಗಿ ಅವನು.
ಎಕ್ಸಾಕ್ಟ್ಲಿ ಮ್ಯಾಮ್.
ನೋಡಿ ಮೇಡಮ್, ಇವಾಗ
ಅವನ ನನಗೇನಪ್ಪ ಅವನು ಸಂಸದನಾಗೋದಕ್ಕೆಲ್ಲ ನೆಕ್ಸ್ಟ್ ಅವ್ನು ಗ್ರಾಮ ಪಂಚಾಯತಿ ಮೆಂಬರ್, ಅದು ಹೆಂಗಾಗ್ತಾನೆ, ಇನ್ನು ಹೆಂಗಾಗ್ತಾನೆ ಅವನು ಅಂತ,
ಸಾಧ್ಯನೇ ಇಲ್ಲ ಮ್ಯಾಮ್. ಇನ್ನ
ಇಲ್ಲ ಮೇಡಮ್,
ಹೆಂಗ್ ಬರ್ತಾನೆ, ಹೆಂಗ್ ಜನರ ಮುಂದೆ ಬರ್ತಾನೆ?
ಜನರ ಮುಂದೆ ಬರ್ಲಿಕ್ಕೆ ಹೆಂಗ್ ಮುಖ ಹೆಂಗ್ ತೋರಿಸ್ತಾರೆ ಮ್ಯಾಮ್ ಅವರು ಜನರ ಮುಂದೆ?
ಸಾಕ್ಷ್ಯಾಧಾರಗಳನ್ನೆಲ್ಲ ನಾಶ ಮಾಡಿ ನಾನು ಅವನಲ್ಲ ಅಂತ ಬರ್ಬೋದು ಮೇಡಮ್.
ಆಕ್ಚುಲಿ ಆಗಿ ನಡೆಯಂಥದ್ದನ್ನ ಅಲ್ವಾ, ನ್ಯಾಚುರಲ್ ಆಗಿ ಅನ್ಯಾಚುರಲ್ ಆಗಿ, ಮತ್ತೆ ಈ ಒಂದು ಏನು ಸೆಕ್ಷುವಲ್ ಪರ್ಸೆಪ್ಷನ್ ಇದೇನೈತೆ ಅದನ್ನ ನಾವ್ ಹೆಂಗೆ ತಗೊಳ್ಳೋದು? ಈ ವಿಕೃತ, ಲೈಂಗಿಕ ವಿಕೃತ ಅನ್ನೋದನ್ನ ಯಾವ ತರ ಈ ವ್ಯಕ್ತಿಗಳನ್ನ ನೋಡಿ ನಮ್ಗೆ ಈಗ ಅನಿಸ್ತದೆ ಈ ಇಂಥ ವ್ಯಕ್ತಿಗಳಿಗೇನೋ ಈ ಥರ್ಡ್ ಒನ್ ಇರೋದು ಅಂತ ಅಲ್ವಾ?
ಹ್ಮ್ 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 ಹ್ಮ್
ವಿಕೃತ ಅನ್ನೋದು ಯಾವಾಗ ಆಗುತ್ತೆ? ನಾರ್ಮಲ್ ಆಗಿ ಮಾಡೋಂಥದ್ದನ್ನ ಮಾಡಿದ್ರೆ ಓ ಇವ್ರು ನಾರ್ಮಲ್ ಅಂತ ಹೇಳ್ತೀವಿ. ಇದು ಅದಕ್ಕಿನ್ನ ಅಬ್ನಾರ್ಮಲ್ಗೂ ಮೀರಿದ್ದ ಒಂದು ವಿಕೃತ ತೋರಿಸ್ತಿದ್ದಾನೆ ವ್ಯಕ್ತಿ ಅಂತಂದ್ರೆ ಇವನ್ಗೆ ಮೊದ್ಲಾಗಿ ಸೈಕೆಟ್ರಿಸ್ಟ್ ಪ್ರಾಬ್ಲಮ್ ಇರಬೇಕು ಒಂದು. ಇನ್ನೊಂದು, ಇದನ್ನ ಚಟವಾಗಿ ಕೆಲವೊಂದಷ್ಟು ಜನ ಹೇಳ್ತಿದ್ದಾರೆ ಇವನು ವ್ಯಸನಿ ಅಂತ. ವ್ಯಸನಿಗೆ ಸಂಸದ ಅನ್ನೋ ಪಟ್ಟ ಏನಕ್ಕೆ ಬೇಕು ಅಲ್ವಾ?
ಈಗ ಗೆದ್ರೆ ಏನ್ ಮಾಡ್ಬೋದು?
ಇವನು ರಾಜಕೀಯ ಬೇಡ ನಮ್ಗೆ, ರಾಜಕೀಯ ಪಟ್ಟ ಬೇಡ.
ಈಗ ರಿಸಲ್ಟ್ ಬಂತು ಅಂತ ಅನ್ಕೊಳ್ಳೋಣ, ಮೈ ಬಿ ರಿಸಲ್ಟ್ ಬಂತು, ಈಗ ಅವ್ನು ಗೆದ್ದ ಅಂತ ಅನ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
4ನೇ ತಾರೀಕು ರಿಸಲ್ಟ್ ಬರುತ್ತೆ, 4 6ಕ್ಕ 4ಕ್ಕೆ ಬರುತ್ತಲ್ವಾ?
ಹ್ಮ್ 4ಕ್ಕೆ.
ಗೆದ್ದ ಅನ್ಕೊಳ್ಳಿ, ಏನ್ ಮಾಡ್ತೀರಾ? ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನೀವು ಅವನ್ನ ಏನ್ ಮಾಡ್ತೀರಾ? ಈಗ ನನ್ನ ಪ್ರಕಾರ ಚುನಾವಣೆನ ರದ್ದು ಮಾಡ್ರಿ, ಚುನಾವಣಾ ಆಯೋಗ ರದ್ದು ಮಾಡ್ರಿ ಅದನ್ನ. ಇದು ಅನುಮಾನ ಬರ್ತಾ ಇದೆ, ಇದು ಕಾನೂನಾತ್ಮಕವಾಗಿ ಇದು ಸರಿ ಇಲ್ಲ ಅಂತ ಅನ್ನಿಸ್ತಾ ಇದೆ, ಮರು ಚುನಾವಣೆ ಮಾಡ್ರಿ. ಹಾಗಲ್ವಾ ಮಾಡಕ್ಕೆ? ಮಾಡಲ್ಲ ಅಲ್ವಾ?
ಹ್ಮ್
ಅಂದ್ರೆ ಏನಿರ್ಬೋದು ಅರ್ಥ? ಚುನಾವಣಾ ಆಯೋಗ ನೋಡ್ತಾ ಇಲ್ವಾ ಮೇಡಮ್? ಮೊನ್ನೆ ಮತಗಟ್ಟೆ ಹೊಡೆದಾಕಿದ್ರು, ಹೊಡೆದಾಕಿದಾಗ ನಗರದಲ್ಲಿ ಹೊಡೆದಾಕಿದ್ರು, ಮರು ಚುನಾವಣೆ
ಮರು ಚುನಾವಣೆ ಮಾಡಿದ್ರು.
ಹೌದು ಹೌದು ಹೌದು.
ಮಾಡಿದ್ರು. ಇವನು ಇಲ್ಲಿ ಹೆಣ್ಣನ್ನೇ ಹೊಡೆದು ಚಿಂದಿ ಮಾಡಿ ಛಿದ್ರ ಮಾಡಿ ಹೋದ್ನಲ್ಲ, ಇಲ್ಲೂ ಮರು ಚುನಾವಣೆ ಮಾಡಿ.
ಭವಾನಿ ರೇವಣ್ಣ ಅವ್ರಿಗೆ ಏನಾದ್ರೂ ನಿಮ್ಮ ಎದುರಿಗೆ ಸಿಕ್ಕಿದ್ರು ಈಗ ಏನು ಅಭಿಪ್ರಾಯ ಹೇಳ್ತೀರಾ ಮ್ಯಾಮ್ ಭವಾನಿ ಅವ್ರಿಗೆ?
ಏನ್ ಹೇಳ್ತೀರಾ ಅಂತನಾ?
ಏನ್ ಹೇಳ್ತೀರಾ?
ಎಂಥ ಮಗನನ್ನ ಎತ್ತಿದ್ಯಮ್ಮ ತಾಯಿ ಅಂತ ಕೇಳ್ತೀನಿ ಮೇಡಮ್. ತಾಯಿಯಾಗಿ ತಾಯಿ ಕೆಟ್ಟದನ್ನ ಹೇಳುವಂತ ಮಾಡುವಂತ ಪ್ರೇರೇಪಿಸಲ್ದೆ ಇರ್ಬೋದು. ಇದು ಗೊತ್ತಾದಾಗ ನೀನ್ ಇಲ್ಲಿರ್ಬೇಕು, ನೀನೆಲ್ಲೂ ಹೋಗಕ್ ಕೂಡ್ದು, ನೀನಿಲ್ಲಿರ್ಬೇಕು, ಇರ್ಬೇಕು.
ಅವರು ಕೂಡ ಹಿಂಸೆ ಕೊಟ್ಟಿದ್ದಾರಲ್ಲ ಮ್ಯಾಮ್.
ಇದು ಸತ್ಯಾಸತ್ಯ ತಿಳಿಯೋವರೆಗೆ ನೀನ್ ಹೋಗಕ್ ಕೂಡ್ದು.
ನಾನೊಂದು ವಿಡಿಯೋದಲ್ಲಿ ನೋಡಿದೆ. ಎಕ್ಸಾಕ್ಟ್ಲಿ,
ಇರಿಸ್ಬೋದಿತ್ತಲ್ಲ.
ಆ ಒಂದು ವಿಡಿಯೋದಲ್ಲಿ ನೋಡಿದೆ.
ಸ್ಟೇ ತಂದ್ರಲ್ಲ, ಏನಕ್ಕೆ ಸ್ಟೇ ತಂದ್ರು? ತಪ್ಪು ಮಾಡದಿದ್ಮೇಲೆ ಏನಕ್ಕೆ ಸ್ಟೇ ತಂದ್ರು?
ಹೌದು, ಒಂದ್ ಸಂತ್ರಸ್ತೆ ಒಂದು ಹೇಳ್ಕೊಳ್ತಾಳೆ, ಮನೆ ರಜೆ ಬೇಕು ಅಥವಾ ಅರ್ಧ ಕೆಲ್ಸ ಮುಗೀತು ನನ್ ಮನೆಯಿಂದ ಹೋಗ್ತೀನಿ ಮೇಡಮ್ ಅಂತ ಕರೆಯುವಾಗ ಅವಳೇನೋ ಕತ್ಕೊಂಡು ಹೋಗ್ತಿದ್ದಾಳೆ ಅಂತ ಹೇಳ್ಬಿಟ್ಟು ಇಡೀ ಸೀರೆ ಬಿಚ್ಚಿ ನೋಡುವಂಥದ್ದು ಭವಾನಿ ಅವರು.
ಹೆಂಗ್ ತಂದ್ರಿ?
ಈ ತರ ಮಹಿಳೆಯರು ಇರ್ತಾರ.
ಹೆಣ್ ಹೃದಯನ ಅದು, ಹೆಣ್ಣ
ಒಂದು ಆಕ್ಚುಲಿ ಈ ಒಂದು ಸೈಕಲ್ಗೆ ಒಂದು ಆಕ್ಸಿಡೆಂಟ್ ಆಯ್ತಲ್ಲ, ಆವಾಗಲೇ ನಾವು ಅವರ ಮನಸ್ಥಿತಿ ಏನದನ್ನ karnataka ರಾಜ್ಯ ಅರ್ಥ ಮಾಡ್ಕೊಂಡಿದೆ.
ಹೌದು, ಇಷ್ಟು ದುರಹಂಕಾರಿಗಳಿರುವಾಗ.
ಅಂದ್ರೆ ಈಗ ನೋಡಿ, ಅದು ಅಧಿಕಾರದ, ಅದು ಹಣದ ಯಾವ್ದಾದ್ರೂ ಆಗಿರ್ಬೋದು, ಆದ್ರೆ ಒಂದು ಸಾಮಾನ್ಯ ಮಹಿಳೆಯಾಗಿ ಅವರು ಯೋಚನೆ ಮಾಡ್ಬೇಕು.
ದುರಹಂಕಾರ ಅಲ್ಲ.
ಒಂದು ಕೋಟಿಗಾರ, ಅದೆಷ್ಟು ಕೋಟಿಕಾರ ಗೊತ್ತಿಲ್ಲ, ಕೋಟಿಕಾರ ಅಂದ್ರೆ ಆ ಕೋಟಿಕಾರ ಎಲ್ಲಿಂದ ಬಂತು? ಜನಸಾಮಾನ್ಯರಿಂದನೇ ತಾನೇ ಬಂದಿರೋದು.
ಹೌದು ಹೌದು ಹೌದು.
ಈಗ ಅವ್ರನ್ನ ಅಧಿಕಾರ ಪಟ್ಟದಲ್ಲಿ ಕೂರಿಸಿರೋದು ಯಾರು? ಒಂದು ಮನಸ್ಥಿತಿ ಅನ್ನೋದು ಅವ್ರಿಗೆ ಇರ್ಬೇಕಾದ ಎಲ್ಲಿದೆ ಅವ್ರಿಗೆ? ಒಂದು ಕಾಮನ್ ಮ್ಯಾನ್ ಹತ್ರ ಮಾತಾಡೋ ಒಂದು ಮನಸ್ಥಿತಿ ಅವ್ರಿಗಿಲ್ಲ ಅಂದ್ರೆ
ಯಾವ ಒಳ್ಳೆಯತನವನ್ನ ಹೇಳಿ ಇವರು ಇನ್ನು ಪ್ರಜೆಗಳ ಹತ್ರ ಬರ್ತಾರೆ ಅಂತ.
ಆಕ್ಚುಲಿ ಅವರು ಸಾರಿ ಕೇಳಿ, ಅವರು ಕ್ಷಮಿಸಪ್ಪ ನಾನು ಏನೋ ತಪ್ಪಾಯ್ತು ಕಾರಲ್ಲಿ ಹೋಗ್ತಿದ್ದೆ ಅಂತ ಅವ್ರಿಗೆ ಫಸ್ಟ್ ಏನ್ ಮಾಡ್ಬೇಕು, ಆ ಯಪ್ಪನ್ನ ನೋಡ್ಬೇಕು, ನಿನ್ಗೇನಾದ್ರೂ ಏಟಾಯ್ತಾ, ನಿನ್ಗೇನಾದ್ರೂ ಆಯ್ತಾ ನನ್ ಕಾರಿಂದ, ಆ ಮಾತೇ ಇಲ್ಲ ಅವ್ರ ಬಾಯಲ್ಲಿ
ಅಯ್ಯೋ, ಆ ಮನಸ್ಥಿತಿ ಆ ಫ್ಯಾಮಿಲಿಗೆ ಯಾರಿಗಿಲ್ಲ ಅನ್ಕೊಳ್ತೇನೆ.
ಅಲ್ವಾ?
ಎಲ್ಲಾ ದುರಹಂಕಾರದ ಮದ ಏರಿದವರು
ಹಂಗೆ ಆಯ್ತು ಇವ್ರಿಗೆ.
ಹೌದು,
ಪ್ರತಿಯೊಬ್ರು ಸಮೇತ, ಒಂದೇ ಒಂದು ಕರುಣೆ ಇಲ್ಲ.
ನಾನು ಯಾವುದೋ ಒಂದು ವಿಡಿಯೋ ನೋಡಿದ್ದೆ ಫಸ್ಟ್ ಪ್ರಜ್ವಲ್ ಅವ್ರದ್ದು, ಯಾವುದು ಬರ ಏನೋ ನೀರೇನೋ ಜಾಸ್ತಿ ಬಂದು ನುಗ್ಗಿದಾಗ ಎಲ್ಲಾರನ್ನೂ ಶಿಫ್ಟ್ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಶಿಫ್ಟ್ ಮಾಡುವಾಗ ಅವ್ರದ್ದೊಂದು ವಿಡಿಯೋ ತುಣುಕು ಬಂತು, ಏ ಬೇಗ ಬನ್ನಿ, ನಾನು ಅಲ್ಲಿ ಊಟದ ವ್ಯವಸ್ಥೆ ಮಾಡ್ತೀನಿ, ಇಲ್ಲಿ ಮಾಡಿದ್ದೀನಿ, ಬೇಗ ಬನ್ನಿ ಅಂತ. ನಾನು ನಿಜವಾಗ್ಲೂ ಅದನ್ನು ನೋಡಿ ಖುಷಿಪಟ್ಟು ನಾನು ಅದನ್ನು ಸ್ಟೇಟಸ್ಗೆ ಹಾಕೊಂಡಿದ್ದೆ. ನಿಜ ನಾನು ಹಾಕೊಂಡಿದ್ದೆ.
ಹ್ಮ್ ಹ್ಮ್
ಯಾಕಂದ್ರೆ ಹೆಂಗೆ ಅವರು ಬೇಗ ಬೇಗ ಹೋಗಿ ಎಲ್ಲಾನು ರೆಸ್ಕ್ಯೂ, ಎಲ್ಲ ನೀರು ತುಂಬಿತ್ತು ಆ ಭಾಗದಲ್ಲೆಲ್ಲ.
ಹೌದು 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 ಹೌದು
ಒಳ್ಳೆಯದನ್ನ ನಾವು ನಿಮ್ಮದ ಮೆಚ್ಚಲಿಲ್ವಾ?
ಹೌದು.
ನೀವು ಮಾಡಿದ ಒಳ್ಳೆಯದನ್ನ ನಾವು ಮೆಚ್ಚಲಿಲ್ವಾ? ನಿಮ್ಮನ್ನ ಮೆಚ್ಚಿದೀವಿ ನಿಮ್ಮನ್ನ.
ನಮ್ಗೆ ಇವತ್ತಿಗೂ
ಈಗ ನಿಮ್ ಕೆಟ್ಟದು ನಮ್ಮ ಮುಂದೆ ಬಂದಿದೆ, ನೀವೀಗ ನಾಲಾಯಕ್ ಅಷ್ಟೇ, ನೀವು ಮನುಷ್ಯ ಅಲ್ಲ, ನೀವು ಕಗ್ಗೊಲೆ. ಇದು ಕೊಲೆಗಡಕತನನೇ ಅಲ್ವಾ ಮೇಡಮ್? ಇದು ಬದುಕಕ್ಕೆ ಬಿಟ್ಟುಕೊಂಡ್ಬಿಟ್ರಲ್ಲ ಮೇಡಮ್.
ಎಕ್ಸಾಕ್ಟ್,
ಇನ್ನು ಅವ್ರಿಗೆ ಬದುಕಿದೆಯಾ ಮೇಡಮ್? ಬದುಕನ್ನ ಸುಟ್ಬಿಟ್ರಲ್ಲ ಮೇಡಮ್, ಜೀವಂತ ಸುಟ್ಬಿಟ್ರು ಆ ಹೆಣ್ಮಕ್ಳ ಬದುಕನ್ನ, ಜೀವಂತ ಸುಟ್ಬಿಟ್ರು ಮೇಡಮ್. ಈಗ ಸತ್ರೆ ಗೊತ್ತಾಗ್ಬಿಡ್ತದೆ ಇಂಥವ್ರ ಮನೇಲಿ ಸತ್ತೋದ್ರು ನಾನೇ ಅಂತ. ಅದು ಸಾಯಕ್ಕೂ ಆಗಲ್ಲ, ಹೊರಗೆ ಬರಕ್ಕೂ ಆಗಲ್ಲ, ಹೇಳ್ಕೊಳಕ್ಕೂ ಆಗಲ್ಲ. ಜೀವಂತ ಸಮಾಧಿ ಮಾಡ್ಬಿಟ್ರಲ್ಲ ಮೇಡಮ್ ಆ ಬದುಕುಗಳನ್ನ. ಇದ್ರ ಪಾಪಗಳು ನಿಮ್ಮನ್ನ ಬಿಡ್ತ್ವಾ? ಬಿಡ್ತ್ವಾ?
ಇದು ನಿಜವಾದ ಮಾತು ಮ್ಯಾಮ್. ನೀವು ಹೇಳಿದ್ರಿ ಒಂದಾನೊಂದು ಟೈಮಲ್ಲಿ prajwalrevanna ಅವರು ಒಳ್ಳೆ ಕಾರ್ಯವನ್ನ ಮಾಡಿದ್ರು, ನನ್ನ ಸ್ಟೇಟಸ್ಗೆ ಹಾಕೊಂಡಿದ್ದೆ ಅಂತ.
ಎಸ್,
ಈಗ್ಲೂ ಹೇಳ್ತೀನಿ ವೀಕ್ಷಕರೇ, ಆಸ್ ಅ ಜರ್ನಲಿಸ್ಟ್ ಆಗಿ Prajadhvani ಏನಕ್ಕೆ ಈ ಒಂದು ಪ್ರಸಾರ ಮಾಡ್ತಿದೆ ಈ ಕಾರ್ಯಕ್ರಮ ಅನ್ನೋದಾದ್ರೆ, ನಾವು ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಸಪೋರ್ಟಿವ್ ಆಗಿ ಮಾತಾಡ್ತಾ ಇಲ್ಲ. ನೀವು ರಾಜ್ಯದ ನಾಯಕರಾಗಿ ಎಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ರು ಸಮೇತ ಅದನ್ನ ಹೇಗ್ ಪ್ರಸಾರ ಮಾಡ್ತೀವೋ, ಪಾಸಿಟಿವ್ ಆಗಿ ಹೇಗ್ ಪ್ರಸಾರ ಮಾಡ್ತೀವೋ, ಹಾಗೇನೆ ನೀವು ಏನೇ ವಿಷಯದಲ್ಲಿ ಯಾವುದೇ ವಿಷಯದಲ್ಲಿ ಕೆಟ್ಟ ಕೆಲಸ ಮಾಡಿದ್ರು ಕೂಡ ಮುಲ್ಲಾಜೆ ಇಲ್ಲದೆ ಪ್ರಸಾರ ಮಾಡ್ತೀವಿ. ಯಾವುದೇ ಬೆದರಿಕೆಯ ಕರೆಗಳು ಬರ್ಲಿ, ಯಾವುದೇ ಯಾರೇ ಹೇಳಿ ಪ್ರಸಾರ ಮಾಡ್ಬೇಡಿ, ಈ ತರ ಮಾತಾಡ್ಬೇಡಿ ಅಂತ ಹೇಳಿದ್ರು ಕೂಡ ನಾವು ಯಾವುದಕ್ಕೂ ಬಗ್ಗೋದಿಲ್ಲ, ಜಗ್ಗೋದು ಇಲ್ಲ. ಇದು ಖಂಡಿತವಾಗಿ ನೇರವಾಗಿ ಹೇಳ್ತಾ ಇದ್ದೀನಿ. ರಾಜಕೀಯ ವ್ಯಕ್ತಿಗಳು ಅನ್ನೋದಾದ್ರೆ ಎದುರ್ಕೊಳ್ಳುವಂಥದ್ದು ಏನಿದೆ ಮ್ಯಾಮ್ ನಮ್ಗೆ?
ಯಾಕೆ ಹೆದರ್ಕೋಬೇಕು? ನೀವು ಒಳ್ಳೇದನ್ನ ಮಾಡಿದಾಗ ನೀವು ತೋರಿಸಿದ್ದೀರಲ್ಲ,
ನಾವು ನಮ್ಮ ಕೆಲಸವನ್ನ ನಿಯತ್ತಾಗಿ ಮಾಡ್ತಾ ಇದೀವಿ ಮ್ಯಾಮ್, ನಿಯತ್ತಾಗಿ ಹೋಗ್ತಾ ಇದೀವಿ.
ನೀವು ತೋರಿಸಿದ್ದೇನೆ ನಾನು ಸ್ಟೇಟಸ್ ಹಾಕೊಂಡಿದ್ದಿದ್ದು.
ಎಕ್ಸಾಕ್ಟ್ಲಿ ನನ್ಗೆ ನಿಜವಾಗ್ಲೂ ಆ ಪಾಯಿಂಟ್ ಹೇಳುವಾಗ
ನಿಮ್ಮ ಮಾಧ್ಯಮಗಳಿಗೆ ಬಂದಿದ್ದೆ, ನಿಮ್ಮ ಮಾಧ್ಯಮಗಳಿಗೆ ಬಂದಿತ್ತಾನೆ ನಾನು ಸ್ಟೇಟಸ್ ಹಾಕೊಂಡಿದ್ದಿದ್ದು. ಒಳ್ಳೇದನ್ನ ಪ್ರಸಾರ ಮಾಡಿಲ್ವಾ?
ಯೋಚನೆ ಮಾಡಿ. ಎಕ್ಸಾಕ್ಟ್ಲಿ.
ನಾವು ಹೇಳ್ಕೊಂಡಿಲ್ವಾ? ನಾವು ಅದನ್ನ ಹೆಮ್ಮೆ ಪಟ್ಟಿಲ್ವಾ? ನೀವು ಕೆಟ್ಟದನ್ನ ಮಾಡಿದಿರಿ, ನೀವು ಕೇಳ್ತೀರಾ, ನಾವು ಹೇಳ್ತೀವಿ, ಇಡೀ ಜಗತ್ತೇ ಹೇಳುತ್ತೆ.
ಅಲ್ಲ, ಈಗ ಮರು ಎಲೆಕ್ಷನ್ ಬಗ್ಗೆನೂ ನೀವು ಮಾತಾಡಿದ್ರಿ.
ಎಸ್,
ಈಗ ಮತ್ತೆ ಎಲೆಕ್ಷನ್ ಅನ್ನ ತರೋಣ ಮ್ಯಾಮ್, ಮತ್ತೆ ಎಲೆಕ್ಷನ್ ಅನ್ನ ಮಾಡುವಂತ ಪ್ರಯತ್ನ ಮಾಡಿದ್ರು ಸಮೇತ
ಗೆದ್ರೆ ಊರ್ಜಿತ ಮಾಡ್ತಾರ ಚುನಾವಣಾ ಆಯೋಗ ಅಂತ.
ಮನೆ ಮನೆಗೂ ಪೆನ್ಡ್ರೈವ್ಗಳು ಹೋಗಿದೆ ಅಲ್ಲ ಮ್ಯಾಮ್, ಮನೆ ಮನೆಗೂ ಪೆನ್ಡ್ರೈವ್ ಹೋಗಿದೆ. ಮತ್ತೇನೂ ಕೂಡ ಅದೇ ಪಕ್ಷದಿಂದ ಬೇರೆ ಯಾರಾದ್ರೂ ಕುಡಿನೋ ಮರಿನೋ ತಂದಾಕಿದ್ರೆ ಜನಗಳು ಒಪ್ತಾರ?
ಹೆಂಗ್ ಒಪ್ತಾರೆ ಮೇಡಮ್ ಇಷ್ಟನ್ನ ನೋಡಿ? ನಾವೇ ಒಪ್ತಾ ಇಲ್ಲ, ಆ ಕ್ಷೇತ್ರದವರಲ್ಲ, ಹೆಣ್ಣಾಗಿ ಒಪ್ತಾ ಇಲ್ಲ. ಇನ್ನು ಆ ಕ್ಷೇತ್ರದ ಆ ಒಂದು ಘನತೆ ಗೌರವವನ್ನು ಬೀದಿ ಪಾಲು ಮಣ್ಣು ಪಾಲು ಮಾಡಿದರೆ ಒಪ್ತಾರ ಜನ?
ನನ್ಗೊಂದು ಕ್ವೆಶನ್ ಮ್ಯಾಮ್, ಅಂದ್ರೆ
ಒಪ್ಪಲ್ಲ.
ಈಗ ಒಂದು
JDS ಸದಸ್ಯರು ಇದ್ರ ಬಗ್ಗೆ ಯಾವ ಮೈಂಡಲ್ಲಿ ಇರ್ಬೋದು ಮ್ಯಾಮ್? ಈಗ ಎಷ್ಟೇ ಕೇಳಿದ್ರು ಒಂದು ಸ್ಥಾನವನ್ನು ಕೊಡ್ತಾ ಇರ್ಲಿಲ್ಲಪ್ಪ.
ಅವ್ರು ಒಂದೇ ಮೈಂಡಲ್ಲಿ ಹೇಳ್ತಾರೆ, ಇವಾಗ ಇದು ನಮ್ದಲ್ಲ, ನಾವು ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಾರೆ ಅವ್ರು. ಇನ್ನೇನ್ ಹೇಳ್ತಾರೆ?
ಅಷ್ಟಕ್ಕೆ ಹೋಗಿದ್ರು ನಮ್ಗೊಂದು ಕ್ಷೇತ್ರ ಕೊಡಿ, ನಾವು ಚುನಾವಣೆಗೆ ನಿಲ್ತೀವಿ, ಗೆಲ್ತೀವಿ ಅಂತ ಕಾರ್ಯಕರ್ತರು ಅಷ್ಟು ಕೇಳ್ಕೊಂಡ್ರು ಸಮೇತ ಕರುಳಿನ ಕುಡಿ ಕರುಳಿನ ಕುಡಿ.
ಈಗ ರದ್ದಾದ ಬೇಕಾದ್ರೆ ಕುಮಾರಸ್ವಾಮಿ ಅವರು ಮತ್ತೊಬ್ಬ ಹೆಣ್ಣು ಯಾರಾದ್ರೂ ಕರ್ಕೊಂಬಂದಲ್ಲಿ ನಿಲ್ಲಿಸ್ತಾರೆ ಬೇಕಾದ್ರೆ.
ಈಗ ಮೇಡಮ್, ಚಾಮರಾಜನಗರದಲ್ಲಿ ಗಲಾಟೆ ಇತ್ತಂತ ಈಗ ಮರು ಚುನಾವಣೆ ಕೊಟ್ಟಿದ್ದಾರೆ.
ಹೌದು.
ಈಗ ಇಲ್ಲೂ ಅದೇ ತರ ಕೊಡ್ಲಿ ಬಿಡಿ, ನಮ್ಗೆ ಉತ್ತಮ ನಾಯಕ ಬೇಕು, ಯುವ ನಾಯಕ ಬೇಕು.
ಹ್ಮ್
ಆದ್ರೆ ಈ ರೀತಿ ನಾಯಕ ಬೇಡ.
ಹ್ಮ್
ಅದು ಯಾವುದೇ ಪಕ್ಷ ಯಾವ್ದಾದ್ರು ಆಗಿರ್ಲಿ, ನಾಯಕರು ತಾನೇ ನಮಗೆ ಬೇಕು. ಜನ ಕಾಯಂತವ್ರು ಬೇಕು, ಜನನ ದೌರ್ಜ ಬಳಸ್ಕೊಳ್ಳೋಂಥವ್ರು ಬೇಡ ಅಲ್ವಾ? ಈಗ ಮರು ಚುನಾವಣೆ ಕೊಡ್ಲಿ ಬಿಡಿ.
ನನಗೆ ಅಲ್ಲಿನ ಲೋಕಲ್ ಜನರು ಏನ್ ಹೇಳ್ತಾರೆ ಅನ್ನೋದನ್ನ ಕಾಯ್ತಾ ಇದ್ದೀನಿ ಮ್ಯಾಮ್.
ಗೆದ್ರೆ ಏನ್ ಮಾಡ್ಬೋದು ಅಂತ ನನ್ಗೆ ಒಂದೇ ಭಯ ಆಗಿರೋದು, ಈ ಮನುಷ್ಯ ಮತ್ತೆ ಗೆದ್ರೆ ಬೈ ಮಿಸ್, ಗೆಲುವು ಸೋಲು ಗೊತ್ತಿರಲ್ಲ, ನಮ್ಗಂತೂ ಗೊತ್ತಿಲ್ಲ. ಬೈ ಮಿಸ್ ಇದು ಚುನಾವಣೆ ಮುಂಚೆ 2 days back ಅಲ್ಲಿ ಆಗಿದ್ದು, ಜನರನ್ನೆಲ್ಲ ಮರಳು ಮಾಡಿದ್ರು ಅಲ್ವಾ, ಆಮಿಷಗಳನ್ನ ಹೊಡ್ಡಿದ್ರು, ಏನೇನೋ ಆಗಿರುತ್ತೆ ರಾಜಕೀಯ ಅಂದ್ಮೇಲೆ ಎಲ್ಲ ಆಗಿತ್ತು, ಎಲ್ಲ ಮಾಡಿತ್ತು.
ಹೌದು, ಕರೆಂಟ್ ಆಫ್ ಮಾಡೋದು, ಪ್ರಸಾರ ಮಾಡದೇ ಇರೋ ತರ ಮಾಡುವಂಥದ್ದು.
ಗೆದ್ದಿಲ್ಲ, ಜನಗಳ ಮನೆಗೆ ಅದು ರೀಚ್ ಆಗಿಲ್ಲ, ಗೆದ್ದಿದ್ದ ಅಂತಾನೆ ಅನ್ಕೊಳ್ಳಿ, ಗೆದ್ಬಿಟ್ಟ ಅಂತಾನೆ ಅನ್ಕೊಳ್ಳಿ, ಇವನ್ನ ನಾವು ನಾಯಕ ಅಂತ ಒಪ್ಪಬೇಕಾ ಮತ್ತೆ?
ಹ್ಮ್
ಈ ಆಯ್ಕೆ ವಿಚಾರದಲ್ಲಿ ಅವರಿಗೇನೆ ಬಿಡ್ಬೇಕು.
ಅದಕ್ಕೆ ನಾನು ಹೇಳ್ತಾ ಇರೋದು ಈಗಲೇ ರದ್ದು ಮಾಡಿ ಅದನ್ನ ಅಂತ ನಾನು ಹೇಳ್ತಾ ಇರೋದು. ಮುಂದೆ ಅವ್ನು ಗೆದ್ದು ಬಂದ್ರು ನಮಗ್ ಬೇಡ, ಸೋತ್ರು ಬೇಡ, ಇಂತಹ ಯುವ ನಾಯಕನ ಪಟ್ಟನೇ ಬೇಡ ನಮಗೆ. ಸೈಕೋ ಇದ್ದಾನೆ ಅವನು. ನಾಳೆ ದಿನ ಇನ್ನೇನಾದ್ರೂ ಮಾಡಿದ್ರೆ ಏನ್ ಮಾಡ್ತೀರಾ? ಏನೋ ಸದ್ಯ ಮಿಡಲ್ ಏಜು ನಮ್ ಕಣ್ಣಿಗೆ ಬಿದ್ದಿದೆ, ಅಪ್ರಾಪ್ತ ಮಕ್ಕಳ ಮೇಲಾಗಿದ್ರೆ ಆಗಿದೆಯೋ ಏನೋ, ನಮಗೂ ನಿಮ್ಗೂ ಏನ್ ಗೊತ್ತು.
ತಾಯಿ ವಯಸ್ಸಿನವ್ರನ್ನ ಇವರು ಈ ರೀತಿ ಒಂದು
ಬಿಟ್ಟಿಲ್ಲ ಅಂದಮೇಲೆ
ಹೌದು.
ದೌರ್ಜನ್ಯಕ್ಕೆ ಬಳಸ್ಕೋತಾರೆ ಅಂತ ಅಂದ್ರೆ
ಇನ್ನು ಮೈನರ್ ಮಕ್ಕಳನ್ನ ಬಿಟ್ಟಿರ್ಬೋದು ಅಂತ ನನಗನ್ನಿಸ್ತಾ ಇಲ್ಲ. ಸೊ ಹಾಗಾಗಿ ಅವನು ಗೆದ್ರೂ ಅದನ್ನ ಅನರ್ಹ ಮಾಡಬೇಕು ಅಂತ ನನ್ನ ಒಂದು ಕೋರಿಕೆ. ಚುನಾವಣಾ ಆಯೋಗ ಏನಾದರೂ ನೋಡಿದ್ರೆ ಇದನ್ನ ಸ್ವಲ್ಪ ಮೈ ಕೊಡವಿ ಏನಾದರೂ ಇದೆ, ಅಥವಾ ಮೋದಿ ಅವರೇನಾದ್ರು ಹೇಳಿದ್ರೆ ಕೇಳಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ.
ಅಲ್ಲ ಮ್ಯಾಮ್, ಮೋದಿಯವ್ರ ಕಡೆಯಿಂದನೂ ಒಂದೇ ಒಂದು ಹೇಳಿಕೆ ಬರ್ಲಿಲ್ವಲ್ಲ ಮ್ಯಾಮ್?
ಬರಲ್ಲ ಮೇಡಮ್. ಅವ್ರ 10 ವರ್ಷದಿಂದ ಏನನ್ನು ಯಾತ್ರ ಬಗ್ಗೆನೂ ಹೇಳಿಕೆ, ಮಣಿಪುರಲ್ಲಿ ಅಂತ ಬೆತ್ತಲೆ ಆದಾಗ್ಲೂ ಅವ್ರು ಹೇಳಿಕೆ ಕೊಟ್ಟಿಲ್ಲ, ಇಲ್ಲಿ ಬರ್ತಾರ ಅವರು?
ದೇಶದ ನಾಯಕ, ನಾವು ಮೊನ್ನೆಯಿಂದ ಏನಾದ್ರೂ ಹೇಳಿಕೆ ಕೊಡ್ತಾರಾ, ಏನಾದ್ರೂ ಪಾಸಿಟಿವ್ ಆಗಿ ಕೊಡ್ತಾರಾ?
ರಾಜಕೀಯ ಬೇಕಷ್ಟೇ. ನೆಗೆಟಿವ್ ಆಗಿ ಕೊಡ್ತಾರೆ. ಮೊನ್ನೆ ನಾನು ನೋಡಿದೆ ಅವ್ರು ಮಾತನಾಡಿದ್ದು, ಏನು ಮುಸ್ಲಿಂ ಏನಾದ್ರೂ ಇದು ಮಾಡಿದ್ರೆ ಮಂಗಳಸೂತ್ರಗಳೇನೋ ಹೋಗುತ್ತೆ ಕಾಂಗ್ರೆಸ್ ಬಂದ್ರೆ ಅಂತ.
ಹ್ಮ್ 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 ಹ್ಮ್
ಇವ್ರ ಮನೇಲಿ ಇವ್ರಿಗೆ ಮಂಗಳಸೂತ್ರ ಗಟ್ಟಿಯಾಗಿ ಇಟ್ಕೊಂಡಿಲ್ಲ, ಇನ್ನು ಇವರು ಇನ್ನು ಬೇರೆಯವ್ರ ಬಗ್ಗೆ ಏನ್ ಮಾತಾಡ್ತಾರೆ? ಇದೆಲ್ಲ ಮಾತಾಡ್ತಿರಲ್ಲ, ಇಲ್ಲಿರೋ ಮಂಗಳಸೂತ್ರಗಳ ಬಗ್ಗೆ ಮಾತನಾಡಿ. ಹಿಂದೂ ಮನೆ ಹೆಣ್ಮಕ್ಳ ಮಂಗಳಸೂತ್ರ ಕಿತ್ತೋಗ್ಬಿಡ್ತಿಯಲ್ಲ ಈಗ, ಇನ್ನು ಅವರೆಲ್ಲ ಎದ್ದು ಈಗ ಎಷ್ಟು ಜನ ಹೊರಗಾಕಿದಾರ ಮನೆಯಿಂದ, ನನಗಂತೂ ಗೊತ್ತಿಲ್ಲ, ಐಡಿಯಾ ಇಲ್ಲ. ಇಲ್ಲಿ ಮಂಗಳಸೂತ್ರ ಎಲ್ಲ ಗಾಳಿಗೆ ಆರೋಯ್ತಲ್ಲ, ಬನ್ನಿ ಕಾಪಾಡಿ, ಬನ್ನಿ ಮೋದಿಜಿ, ಬನ್ನಿ ಮಾತನಾಡಿ, ಮಾತಾಡಿ ಮೋದಿಜಿ, ಮಾತಾಡಿ.
ಮಾತಾ ಇಲ್ಲ. ಇಂತಹ ಪಕ್ಷ ಬೇಕಾ ಮ್ಯಾಮ್ ನಮ್ಗೆ? ಏನು ಎಂತ ಅಂತ ಪಾಸಿಟಿವ್ ಸಂದೇಶ ಸಾರುವಂತಹ ಪಕ್ಷ ನಮಗ್ ಬೇಕಾ?
ಇದೊಂಥರ ಹಿಟ್ಲರ್ ವ್ಯವಸ್ಥೆ ಆಗಿದೆ ಮೇಡಮ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಕಂಡೇ ನೋಡಿಲ್ಲ,
ತಂದೆ ತಾಯಿ ಮಗ ಒಂದೇ ತರ ಮೈಂಡ್ ಸೆಟ್ ಇದ್ರೆ
ಎಲ್ಲ ಇದೆ. ಇವತ್ತು ಅವ್ರ ತಂದೆ ಮೇಲೂ ಪ್ರಕರಣ ದಾಖಲಾಗಿದೆ ಅಂತ.
ಮುಂದೆ ಅವರು ಹೋದಲ್ಲಿ ಹಿಂಗೆ ಬರ್ತಾರೆ ಅಂತ ಹೇಳ್ತಾರೆ.
ಮತ್ತೆ ರಕ್ತಗಳೇ ಒಂದಾದ್ಮೇಲೆ ನಾವೇನ್ ಮಾಡೋಕ್ಕಾಗುತ್ತೆ? ಹುಟ್ಟುಗುಣ ಸುಟ್ರು ಹೋಗಲ್ವೇನೋ, ಇದೆಲ್ಲ ರಕ್ತಗತವಾಗಿ ಬಂದ್ಬಿಟ್ಟಿದೆ ಅನ್ಸುತ್ತೆ.
ನಾವು ಪಕ್ಷೇತರವಾಗಿ ನಾವು ಮಾತಾಡೋದಾದ್ರೆ ಇದೊಂದು ಹಿಂಗೆ ಇದು ತನಿಖೆ ಆಗ್ಬೇಕು ಅಂದ್ರೆ ಮೇಡಮ್, ರಾಜ್ಯದಲ್ಲಿ ಎಲ್ಲೇ ಹೋದ್ರು ಹೆಣ್ಮಕ್ಳುಗಳು ಒಂದು ಭಯ ಇಲ್ಲದ ವಾತಾವರಣ ಆಗ್ಬೇಕು. ಈ ಒಂದು ಕೇಸಿಂದನಾದ್ರೂ, ಈ ಒಂದು ಪ್ರಕರಣದಿಂದನಾದ್ರೂ ಒಂದು ಜನಕ್ಕೆ ಒಂದು ಮಾಹಿತಿ ಹೋಗ್ಬೇಕು. ಎಲ್ಲೇ ಹೋದ್ರೂ ಅಧಿಕಾರಿಗಳು ಅಧಿಕಾರನ ಬಿಟ್ಟು, ಈಗ ನೋಡಿ, ಈಗ ಇಲ್ಲಿರೋರೆಲ್ಲ ಆಫೀಸರ್ಗಳೇ, ಇವರು ಧ್ವನಿ ಎತ್ತುತ್ತಾ ಇಲ್ಲ, ನಮ್ಗೆ ಅನ್ಯಾಯ ಆಗಿದೆ ಅಂತ. ಎಷ್ಟು ಒಂದಷ್ಟು ಬಂದಿದಾವೆ, ಒಂದಷ್ಟು ಬಂದಿಲ್ಲ. ಎಲ್ಲೇ ಹೋದ್ರೂ ಧ್ವನಿ ಎತ್ತಿ ಮಾತಾಡಂತ ವ್ಯವಸ್ಥೆ ನಮ್ಮಲ್ಲಿ ಬರ್ಬೇಕು. ಈ ಒಂದು ಪ್ರಕರಣದಿಂದ ನನ್ಗೂ ಆಗಿದೆ, ನನ್ಗೂ ಆಗಿದೆ, ನಾನು ಅನುಭವಿಸಿದ್ದೀನಿ, ಈ ಕೃತ್ಯದಲ್ಲಿ ನಾನು ಭಾಗಿಯಾಗಿದ್ದೀನಿ.
ಹೌದು ಹೌದು ಹೌದು.
ಈಗ ಎಷ್ಟು 2700 ವಿಡಿಯೋಸ್ ಅಂತಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ಲ.
ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ ಇದು. ಒಂದು ಸಾಮಾನ್ಯ ಮನುಷ್ಯ ಮಾಡಂತ ಕೃತ್ಯನೇ ಅಲ್ಲ ಇದು. ಇದು ವಿಕೃತ ರೂಪಕ್ಕೆ ಇದು ಸಿವಿಯರಿಟಿ ಜಾಸ್ತಿನೇ ಆಗಿದೆ.
ಹೌದು,
ಇವನಿಗೆ ಒಂದು ಸೈಕೆಟ್ರಿಸ್ಟ್ ಪ್ರಾಬ್ಲಮ್ ಆದ್ರೂ ಇರ್ಬಹುದೇನೋ, ಯಾಕಂದ್ರೆ ಯಾರು ಕಾಮನ್ ಆಗಿ ವಿಡಿಯೋ ಮಾಡ್ಕೊಳ್ಳಲ್ಲ. ಆದ್ರೆ ಇವನೊಂದು ಈ ಕೃತ್ಯನ ಮಾಡ್ತಾನೆ ಅಂದ್ರೆ ಇವನಿಗೆ ಸೈಕೆಟ್ರಿಸ್ಟ್ ಪ್ರಾಬ್ಲಮ್ ಇದೆ ಅಂತ.
ನೋಡೋಣ.
ಸೊ ಇದ್ರಿಂದ ಈ ಪ್ರಕರಣದಿಂದ ಅದೆಷ್ಟು ಮಹಿಳೆಯವರು ನೊಂದಿದ್ದಾರೆ, ಅವರೆಲ್ಲ ಆಚೆ ಬರ್ಲಿ, ಆಚೆ ಬರ್ಲಿ, ನಾವೆಲ್ಲ ಸಪೋರ್ಟಿವ್ ಆಗಿರ್ತೀವಿ. ಆಚೆ ಬಂದು ಈ ಒಂದು ಕೃತ್ಯನ ಇದು ಈ ಫ್ಯಾಮಿಲಿ ಅಂತಲ್ಲ, ಯಾವುದೇ ಒಂದು ಅಧಿಕಾರಿಗಳನ್ನ ವಿರುದ್ಧ ನಾವು ನಿಂತ್ಕೊಳ್ಳೋಂಥ ವ್ಯವಸ್ಥೆ ಇದಾಗ್ಲಿ ಅಷ್ಟೇ. ನಾವು ಯಾಕಂದ್ರೆ ಇದುವರೆಗೂ ನಾವು ನೋಡಿ, ನಾವು ಮಹಿಳಾ ಪರ ಹೋರಾಟಗಾರರಾಗಿ ನಾವು ಮಾತಾಡ್ತಾ ಇಲ್ಲ. ಒಂದು ಸಾಮಾನ್ಯ ಹೆಣ್ಣು ಮಕ್ಳಿಗೆ ಈಗ ನಾವು ಕೂಡ ದೌರ್ಜನ್ಯಕ್ಕೆ ಒಂದಲ್ಲ ಒಂದ್ ರೀತಿಯಲ್ಲಿ ಒಳಗಾಗ್ತಾ ಇದೀವಿ. ಎಲ್ಲಾದ್ರೂ ಯಾರಾದ್ರೂ ಅಧಿಕಾರಿಗಳ ಹತ್ರ ಹೋದಾಗ ಹೇಗ್ ಮಾತಾಡೋದು, ಇವ್ರು ಇನ್ನೇನ್ ಕೇಳ್ತಾರೋ ಏನ್ ಮಾಡ್ತಾರೋ. ನಿಮ್ಗೆ ಆಲ್ರೆಡಿ ಒಂದು ಇದ್ರಲ್ಲಿ ನಾನು ಹೇಳಿದ್ದೆ, ಈಗ ನಾವು ಒಂದ್ ಹೆಣ್ಮಗಳು ಯಾವ್ದೋ ಒಂದು ಇದಕ್ಕೆ ಈ ತರ ಆಗಿದೆ, ಸ್ಟೇಷನ್ಗೆ ಹೋಗೋದಿಕ್ ಭಯ. ಏನಾದ್ರೂ ನಾವು ಈ ಸಮಾಜಮುಖಿ ಕಾರ್ಯಗಳ ತೊಡಗಿದೀವಿ ಅಂದ್ರೆ ನಮ್ಮನ್ನ ನೋಡೋ ದೃಷ್ಟಿಕೋನನೂ ಬೇರೆ ಆಗಿರುತ್ತೆ.
ಹೌದು
ಸೊ ನಾವು ಯಾವ ತರ ಈ ಒಂದು ಸೊಸೈಟಿಲಿ ಸರ್ವೈವ್ ಆಗೋದು ಹೇಗೆ ಅಂತ ನಮ್ಗುನು ಗೊತ್ತಾಗ್ತಿಲ್ಲ. ಈಗ ಅಧಿಕಾರಿಗಳ ವ್ಯವಸ್ಥೆನೇ ಈ ತರ ಆಗ್ಬೇಕಾದ್ರೆ ಸಾಮಾನ್ಯ ಹೆಣ್ಮಕ್ಳ ಕತೆ ಏನು, ಅವ್ರು ಹೇಗ್ ಬರ್ತಾರೆ? ಈಗ ಅಕ್ಕಪಕ್ಕದಲ್ಲೇ ಯಾರೋ ಒಂದ್ ಮಿಸ್ಯೂಸ್ ಮಾಡಿದ್ರು ಒಂದ್ ಹೆಣ್ಮಗ್ಳನ್ನ, ಅವರು ಆಚೆಗೆ ಬರಕ್ಕಾಗಲ್ಲ. ಈ ತರದ ಒಂದು ಅಧಿಕಾರದ ಮದದಿಂದ, ಹಣದ ಮದದಿಂದ ಇವ್ರು ಈ ತರ ಒಂದು ಕೃತ್ಯಗಳನ್ನ ನಡೆಸ್ಕೊಂಡ್ ಬಂದ್ರೆ ಅಂದ್ರೆ ಯಾವ ತರ ಹೆಣ್ಮಕ್ಳುಗಳ ಪ್ರಕರಣಗಳು, ಆತ್ಮಹತ್ಯೆ ಪ್ರಕರಣಗಳು ಬಿಟ್ರೆ ಬೇರೆ ಏನಿಲ್ಲ. ಯಾಕಂದ್ರೆ ಜಸ್ಟಿಸ್ ಅಂತೂ ಸಿಗದಂತೂ ಡೌಟು.
ಹೌದು ಹೌದು ಹೌದು.
ಆದ್ರಿಂದ ಇಲ್ಲಿ ಈ ಪ್ರಕರಣದಿಂದಲೇ ಈ ಒಂದು ಇದಕ್ಕೆ ಅಂತ್ಯ ಆಗ್ಬೇಕು.